ಕ್ರೀಡಾ ಇಲಾಖೆಯಿಂದ ವಸತಿ ನಿಲಯ ಉದ್ಘಾಟನೆ. ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ್ ಅವರಿಂದ ಉದ್ಘಾಟನೆ. ಬಹುದಿನಗಳಿಂದ ಉದ್ಘಾಟನೆಗೆ ಕಾದು ಕೂತಿದ್ದ ಕ್ರೀಡಾ ವಸತಿ ನಿಲಯ 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಬೃಹತ್ ಕಟ್ಟಡ. ಸಚಿವರಿಗೆ ಸಾಥ್ ನೀಡಿದ ಸಿಇಒ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು. ಕ್ರೀಡೆಗಳಿಗೆ ಉತ್ತಮ ಸುಸಜ್ಜಿತ ವ್ಯವಸ್ಥೆ ಮಾಡಿಕೊಡುವುದು ಸರ್ಕಾರದ ಉದ್ದೇಶ. ಅದಕ್ಕಾಗಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಉತ್ತಮ ಕ್ರೀಡಾ ವಸತಿ ನಿಲಯ ಮಾಡಲಾಗಿದೆ. ಯಾದಗಿರಿಯಲ್ಲಿ ಜಿಲ್ಲಾ ಉಸ್ತುವಾರಿ ಶರಣಬಸಪ್ಪಗೌಡ ದರ್ಶನಾಪುರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ.
ಏನೇನು ಸ್ಪೋರ್ಟ್ಸಿಗೆ ಬೇಕು, ಮುಂದಿನ ದಿನದಾಗೂ ಕೂಡ ಇನ್ನೂ ಹೆಚ್ಚು ದುಡ್ಡು ಒದಗಿಸ್ತಕ್ಕಂಥ ಕೆಲಸ.
ಸರ್, ಈಗ ಸುಮಾರು ದಿನಗಳಾಯ್ತು ಡಿಸ್ಟ್ರಿಕ್ಟ್ ಗ್ರೌಂಡ್ ಉದ್ಘಾಟನೆ, ಏನು ಕಾಮಗಾರಿ ಅರ್ಧಕ್ಕೆ ನಿಂತದ.
ಕಾಮಗಾರಿ ಅರ್ಧಕ್ಕೆ ನಿಂತೈತಿ.
ಆಮೇಲೆ ರನ್ನಿಂಗ್ ಟ್ರ್ಯಾಕ್ ಬೇಕು, ಸಾಕಷ್ಟು ಬೇಕು
ಸರ್, ಅದೇ ಈಗ ನಾವು ಹೇಳ್ತೇವಲ್ಲ, 3 ಕೋಟಿ ರೂಪಾಯಿ ಈ ವರ್ಷ 24-25 KKRDBಲಿ ಇದಕ್ಕೆ ಒದಗಿಸಿ.
ಮತ್ತು ಅಲ್ಲಂದ್ರಲ್ಲಿ ಬಿರುಕು ಬಿಡಕ್ಕಿಲ್ಲ ಸರ್ ಅದು.
ನಮ್ಮ ಜಿಲ್ಲಾ ಸೆಕ್ರೆಟರಿ ಆಗಿರ್ತಕ್ಕಂಥ ಮನೋಜ್ ಜೈನ್ ಅವರು ಕೂಡ ಇಲ್ಲೆಲ್ಲ ಕೂಡ ವಿಸಿಟ್ ಮಾಡಿ ಕನಿಷ್ಠ ಒಂದು 2-3 ಕೋಟಿ ರೂಪಾಯಿ, 2.5 ಕೋಟಿ ಬೇಕಂದ್ರೆ 3 ಕೋಟಿ ಇಟ್ಟಿವಿ. ಇನ್ನೂ ಏನಾದ್ರೂ 50 ಲಕ್ಷ ಕೋಟಿ ಅವಶ್ಯಕತೆ ಇದ್ರೂ ಕೂಡ ಅದಕ್ಕೆ ಒದಗಿಸ್ತಕ್ಕಂಥ ಕೆಲಸ ಮಾಡಿ.
ಸರ್, ಇಲ್ಲಿ ವಾಲಿಬಾಲ್ ಮೈದಾನ ಇಲ್ಲ ಸರ್, ಸ್ಪೆಷಲಿ ಮಕ್ಕಳಿಗೆ.
ಮೈದಾನ ಅದ, ಸಿಂಥೆಟಿಕ್ ಕೋರ್ಟ್ ಇಲ್ಲ. ಮೈದಾನ ಅದ, ಸಿಂಥೆಟಿಕ್ ಕೋರ್ಟ್ ಇಲ್ಲ. ಯಾಕಂದ್ರೆ ಸ್ಪೋರ್ಟ್ಸ್ ಜಿಲ್ಲಾ ಕೇಂದ್ರ ಇರೋದ್ರಿಂದ ನಾವು ಎಲ್ಲ ರೀತಿಯ ಸ್ಟೇಡಿಯಂ ಸುಸಜ್ಜಿತ ಮಾಡಬೇಕು.
ಆಮೇಲೆ
ಮುಂದಿನ ದಿನಗಳ ಇಂಡೋರ್ ಸ್ಟೇಡಿಯಂ ಕೂಡ ಇಲ್ಲಿ ಇಲ್ಲ ಅಂತೇಳಿ ನನಗೆ ಗೊತ್ತಿದ್ದಿಲ್ಲ.
ಸರ್, ಈ ಶಟ್ಲ್ ಆಡೋಕೆ ಸ್ಟೇಡಿಯಂ ಇಲ್ಲ, ಅಲ್ಲಿ ಆಫೀಸಲ್ಲಿ ಶಟ್ಲ್ ಆಡ್ತಾರೆ ಜನ ಬಂದು.
ಇಲ್ಲ ಇಲ್ಲ, ಒಂದು ಕಡೆ ಆದ ಈಗ ಇಲ್ಲಿ ಆಫೀಸರ್ಸ್ ಕ್ಲಬ್ನಲ್ಲಿ ಅದಾದ.
ಹಾಂ, ಅಲ್ಲೇ ಅದು ಸರ್. ಅಲ್ಲಿ ಎಲ್ಲರೂ ಎಲ್ಲ ಇರಲ್ಲ ಸರ್, ಅಲ್ಲಿ ಎಲ್ಲರೂ ಎಲ್ಲ ಇರಲ್ಲ ಆಫೀಸರ್ ಕ್ಲಬ್ಬಲ್ಲಿ
ಇಲ್ಲ, ಅದು ನೋಡಮ್ಮ, ಅಲೋ ಮಾಡಪ್ಲೆ ಏನ್ರಿ ಅದು ಮಾಡ್ತೀವಿ. ಯಾಕಂದ್ರೆ ಒಂದು ಆದ ಅದಕ್ಕೆ ರಿಪೇರ್ ಮಾಡಿ ಇಲ್ಲಿ ಕಡೆ ಬಿಟ್ಟು ಬೇರೆ ಕಡೆ ಮಾಡ್ಲಕ್ಕೆ ನಾವು ಮಾಡ್ತೀವಿ.
ಸರ್.
ಈಗ ಏನೇನು ಸ್ಪೋರ್ಟ್ಸಿಗೆ ಅವಶ್ಯಕತೆ ಅದ ಹಂತ ಹಂತವಾಗಿ ಮಾಡ್ಕೊಂಡು ಬರ್ತೀವಿ.
ಸರ್
ಯಾಕಂದ್ರೆ ಇದು ಒಮ್ಮೆಲೆಗೆ ಆಗ್ಬೇಕಾದ್ರೆ ಭಾಳಷ್ಟು ಹೆಚ್ಚು ದುಡ್ಡು ಅವಶ್ಯಕತೆ ಇರೋದ್ರಿಂದ ಹಂತ ಹಂತವಾಗಿ ಇವತ್ತು ಏನು ಪ್ರತಿ ವರ್ಷ ಇದಕ್ಕೆ ನಾವು ಹಣ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಪ್ರತಿ ವರ್ಷ ಕೂಡ ಏನೇನು ಕಾಮಗಾರಿಗಳು ಬೇಕು ಅದನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್.
ಸರ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗ ಸಚಿವ ಸಂಪುಟ ಕಲಬುರಗಿಯಲ್ಲಿ 17 ತಾರೀಕು ನಡೀತಾ ಇದೆ.
ಇವತ್ತು
ಹಾಂ,
ಆಮೇಲೆ ಸಚಿವ ಸಂಪುಟದಿಂದ ನಮ್ಮ ಭಾಗಕ್ಕೆ ಒಂದು ಯಾವುದೋ ಒಂದು ಕೈಗಾರಿಕೆ ಏನೋ ಒಂದು
ನಿರೀಕ್ಷೆ ಇದೆ ಸರ್ ಜನರ ಮೇಲೆ. ಜನರು ಭಾಳ ನಿರೀಕ್ಷೆ ಇಟ್ಟಿದ್ದಾರೆ ಸರ್ಕಾರದ ಮೇಲೆ.
ಇಲ್ಲ, ನಮ್ಮ ಭಾಗದಾಗ ಈಗಾಗಲೇ ಕೈಗಾರಿಕೆ ಪ್ರದೇಶ ಇಲ್ಲಿ ಕಡೇಚೂರು ಭಾಗದಾಗ ಅದ. ಬಟ್ ನಮ್ಮ ಇನ್ನೂ ಒಂದು ಈ ಭಾಗದ ಕೆಲವೊಬ್ಬರದು ಒಂದು ಅದು ಯಾವುದು ಯಾವುದೋ ಒಂದು ಅದೊಂದು ಕೈಗಾರಿಕೆ ಇದು ಬರ್ಬೇಕನ್ನೋದು ಒಂದು ಇದು ಅದ, ನೆನಪಿಲ್ಲ ನೋಡ್ರಿ.
ಜವಳಿ ಪಾರ್ಕ್ ಸರ್.
ಅಲ್ಲಲ್ಲ,
ಹಾಂ,
ಅಲ್ಲ, ಅದು ಇನ್ನೊಂದು ಯಾವ್ದು ಅದ ನೆನಪಿಲ್ಲ. ಅದು ಮೊನ್ನೆ ನಿನ್ನೆ ನನಗೆ ತಂದು ಕೊಟ್ರೆ ಅದು IT BT ಇವ್ರ ಕೆಳಗೆ ಬರ್ತದೆ. ಅದು ನಾವು ಈಗಾಗಲೇ MB Patil ಜೊತೆ ಕೂಡ ಮಾತಾಡಿದ್ದೀವಿ. ಮತ್ತು ಈಗ ಪ್ರಿಯಾಂಕೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಕೂಡ ಇಲ್ಲಿ ಬರ್ಬೇಕಂಬಾರ ನೋಡೋಣ. ಮತ್ತು 17ನೇ ತಾರೀಕು ಸಚಿವ ಸಂಪುಟ ಸಭೆ ಇರೋದ್ರಿಂದ ಈ ಭಾಗಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಚಿಂತನೆ ಮಾಡ್ತೀವಿ. ಏನೇನು ಸಾಧ್ಯ ಈ ಭಾಗದಾಗ ಇರ್ತಕ್ಕಂಥ ಅವೆಲ್ಲ ಕೂಡ ಟೂರಿಸಮ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನೀರಾವರಿ ದೃಷ್ಟಿಯಿಂದ ಇರ್ಬೋದು, ಅವೆಲ್ಲ ಕೂಡ ಏನೇನು ಅವಶ್ಯಕತೆ ಈ ಭಾಗಕ್ಕೆ ಅದು ಮುಖ್ಯ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿರ್ತೀವಿ.
ಸರ್, ಇವತ್ತು ಮೂಡ ಸಂಬಂಧಪಟ್ಟಂಗೆ ಪ್ರಾಸಿಕ್ಯೂಷನ್ ಅನುಮತಿಗೆ ಸಂಬಂಧಪಟ್ಟ ಆದೇಶ ಇದೆ ಸರ್. ಇವತ್ತು ಕೋರ್ಟಲ್ಲಿ ವಿಚಾರಣೆ ಇದೆ ಸರ್.
ಇಲ್ಲ, ಇವತ್ತು
ಇವತ್ತು ಬಹುತೇಕ ಆದೇಶ ಹೊರಬೀಳುವ ಸಾಧ್ಯತೆ ಇದೆ.
ಇಲ್ಲ,
ಏನ್ ನಿರೀಕ್ಷೆ ಇದೆ ಸರ್ ಸರ್ಕಾರದ?
ನನಗೆ ಗೊತ್ತಿದ್ದ ಮಟ್ಟಿಗೆ ಹೋದ ಸರ್ತಿ ಏನು ಹಿಯರಿಂಗ್ ಆದಾಗ 9ನೇ ತಾರೀಕು ಮತ್ತು 12ನೇ ತಾರೀಕು ಹಿಯರಿಂಗ್ ಆಯ್ತು. 12ನೇ ತಾರೀಕು ಆದ್ಮೇಲೆ ಗೊತ್ತಾಯ್ತು.
ಇಲ್ಲಿ ಇವತ್ತು 9ರ ಬಹುತೇಕ ಹೊರಬರುವ ಸಾಧ್ಯತೆ ಇದೆ ಸರ್. ಏನ್ ನಿರೀಕ್ಷೆ ಇದೆ ಸರ್ ಸರ್ಕಾರ?
ಏನಿಲ್ಲ, ಎಲ್ಲ ನಾನು ನೋಡಿದ್ದೆ. ಸರಿ, ಈಗ ಅದ್ರಲ್ಲಿ ಎಲ್ಲಿ ಕೂಡ ಮುಖ್ಯಮಂತ್ರಿಯವರು ಅಧಿಕಾರ ದುರುಪಯೋಗ ಮಾಡಿರ್ತಕ್ಕಂಥದ್ದು ಎಲ್ಲಿ ಕೂಡ ಇಲ್ಲ. ಯಾಕಂದ್ರೆ ಯಾರ ಮ್ಯಾಗಾರೆ ಆಪಾದನೆ ಆಗ್ಬೇಕಂದ್ರೆ ನಮ್ದು ಅದ್ರದ್ದು ಏನಾರ ಮಿಸ್ಯೂಸ್ ಆಗ್ಬೇಕಲ್ಲ. ಮೂಡದಾಗಿ ಭಾಳಷ್ಟು ತಪ್ಪುಗಳಾಗಿರ್ಬೋದು, ಗೌರ್ಮೆಂಟ್ ಆರ್ಡರ್ಗಳಾಗಿರ್ಬೋದು, ಅವಾಗಿರ್ಬೋದು. ಯಾರು ಅವಧಿದಾಗ ಆಗ್ಯಾವ?
ಅಂದ್ರೆ ಸರ್ ಇವತ್ತು ತೀರ್ಪು
ಇವ್ರೇನು ಸಂಬಂಧ? ಇವರು ಸಂಬಂಧ ಬರೋದೇ 2010ನೇ ಇಸ್ವಿದಾಗ ಸಂಬಂಧ ಬಂತು.
ಸರ್, ಅಂದ್ರೆ ತೀರ್ಪು ಇವತ್ತು ಹೊರಬಿದ್ರೆ ತಮ್ಮ ಪರವಾಗಿ ಅಂದ್ರೆ ಸರ್ಕಾರದ ಪರವಾಗಿ ಬರುತ್ತೆ ನಿರೀಕ್ಷೆ ಇದೆ ಸರ್.
ನೋಡಮ್ಮ, ತೀರ್ಪು ಏನು ಬರ್ತದೆ ನೋಡ್ರಿ. ತೀರ್ಪು ನಾವು ಹೆಂಗೆ ಹೇಳಕ್ ಬರ್ತದೆ? ಯಾರ ಪರವಾಗಿ ಬರ್ತದೆ, ಯಾರ ಪರವಾಗಿಲ್ಲ ಅಂತ ನಾವು ಹೆಂಗೆ ಹೇಳಕ್ ಬರ್ತದೆ? ತೀರ್ಪು ಕೊಡೋರು ಅವ್ರು ಇರ್ತಾರೆ, ಅವರೆಲ್ಲ ಕೂಡ ಸುಮಾರು ದಿನ ನೋಡೋಣ ಈ ತೀರ್ಪು ಯಾವ ಪರವಾಗಿ ಬರ್ತದೆ ಏನಿಲ್ಲ. ನಮಗೆಲ್ಲರಿಗೂ ಕೂಡ ಏನದ, ಸಿದ್ದರಾಮಯ್ಯ ಅವರು ಏನು ಹಿಯರಿಂಗ್ ನಡೆದು ಎಲ್ಲಿ ಕೂಡ ಅದ್ರಾಗ ಯಾವುದು ಕೂಡ ಅವ್ರ ಹಸ್ತಕ್ಷೇಪ ಇಲ್ಲ, ಎಲ್ಲಿ ಕೂಡ ಅವ್ರ ಪ್ರಭಾವ ಬೀರಿಲ್ಲ, ಎಲ್ಲಿ ಕೂಡ ಇಲ್ಲ.
ಹೌದು ಹೌದು
ಮೂಡದಾಗ ಇರ್ರೆಗ್ಯುಲಾರಿಟೀಸ್ ಆಗಿರ್ಬೋದು. ಇವತ್ತೂ ಕೂಡ ಪತ್ರಿಕೆದಾಗ ಬಂದದ, ಒಂದೇ ದಿನ 2022ನೇ ಇಸ್ವಿದಾಗ 899 ಸೈಟ್ ಕೊಟ್ಟಿರುತ್ತೆ.
ಹೌದು,
ಯಾರಿದ್ದರು ಅವಾಗ?
ಬಿಜೆಪಿ ಸರ್ಕಾರ.
ಮತ್ತು ಅವ್ರು ಯಾಕೆ ಅದ್ರ ಬಗ್ಗೆ ಇದು ಮಾಡ್ತಾ ಇಲ್ಲ? ಯಾವ ಸರ್ಕಾರ ಇತ್ತು ಅವಾಗ? ಯಾರು ಮುಖ್ಯಮಂತ್ರಿಗಳಿದ್ರು? ಮತ್ತು ಅವ್ರದ್ದೇನು ಜವಾಬ್ದಾರಿ ಇಲ್ಲ?
ಸರ್, ಈಗ ಸಿಎಂ ಅವ್ರ ಮೇಲೆ ಆರೋಪ ಬಂದಿದೆ, ಬಟ್ ಇನ್ನೂ ಕೂಡ ರಾಜೀನಾಮೆ ಕೊಡುವಂತ ವಿಚಾರ ಇನ್ನೂ ಕೂಡ ವ್ಯಕ್ತಪಡಿಸಿಲ್ಲ ಸರ್. ಆದ್ರೂ ಕೂಡ ತಮ್ಮ ಸರ್ಕಾರದ ಸಚಿವರ ಮಧ್ಯೆ ಪೈಪೋಟಿ ನಡೀತಿದೆ ಸಿಎಂ ಆಗುವಂತದ್ದು.
ನೋಡ್ರಿ ನೋಡ್ರಿ ಇಲ್ಲಿ ಕೇಳ್ರಿ, ಆರೋಪ ನಾನು ಈಗ ಯಾರು ಮೋದಿ ಮ್ಯಾಗ ಆರೋಪ ಮಾಡ್ತಾರೆ ರಾಜೀನಾಮೆ ಕೊಡ್ತಾರೆ?
ಅಲ್ಲ ಸರ್, ಅಲ್ಲಲ್ಲ, ನಿಮ್ಮ
ಸಿಎಂ
ಅಲ್ಲ ಸರ್, ಸಿಎಂ ಚೇಂಜ್ ಆಗ್ತಾರಂತ Ramesh Jarkiholi ಆಗಿರ್ಬೋದು.
ಸಿಎಂ ಆಗುವಂತ ಸಿಎಂ ಆಗೋಕ್ಕಾಗಿ ನಿಮ್ಮ ಸಚಿವರಲ್ಲಿ ಪೈಪೋಟಿ ಶುರುವಾಗಿದೆ. MB Patil, Shivananda Patil,
ಯಾರು ಪೈಪೋಟಿ ಯಾರು ಮಾಡ್ಲಕತ್ತಾರ?
ಅಲ್ಲ ಸರ್, ಸಿಎಂ ಆಗುವ ಆಸೆ ವ್ಯಕ್ತಪಡಿಸ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ.
MB Patil, Shivananda Patil, Satish Jarkiholi.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಮನುಷ್ಯ ಆದ್ಮ್ಯಾಕ ಮನುಷ್ಯನ ಬಳಿ ಆಸೆ ಇರ್ತದೆ, ಆಸೆ ಇರೋದು ಸಹಜ. ಅದು ಯಾವಾಗ ಅದು ಖಾಲಿ ಆದ್ಮೇಲೆ ಕೇಳ್ಯಾರಲ್ಲ, ಖಾಲಿ ಆದ್ಮೇಲೆ ಅದು ಖಾಲಿ ಆಗ್ತಕ್ಕಂಥದ್ದು ಪ್ರಮಾಣ ಈಗ ಇಲ್ಲಲ್ಲ ನಮ್ಮ ಮುಂದೆ, ಆದಾಗಲ್ಲ ಅದು. ಮತ್ತೆ ಆದಾಗ ಖಾಲಿ ಇಟ್ಕೊಂಡು ಕುಂದ್ರಲಕ್ ಬರ್ತದ?
ತಾವು ಕೂಡ ಸೀನಿಯರ್ ಸರ್,
ಇಲ್ಲ,
ಸಚಿವರು ಆಸೆ
ತಮಗೇನ
ಇಲ್ಲಿ ಕೇಳ್ರಿ, ಇಲ್ಲ ಆಸೆ ನೋಡ್ರಿ, ಆಸೆ ಎಲ್ಲಿ ವ್ಯಕ್ತಪಡಿಸಿಲ್ಲ, ಯಾರು ವ್ಯಕ್ತಪಡಿಸಿಲ್ಲ.
ವ್ಯಕ್ತಪಡಿಸುವ ಸಂಖ್ಯೆ ಹೆಚ್ಚಾಗ್ತಾ ಇದೆ ಸರ್ ಸಿಎಂ ಸ್ಥಾನಕ್ಕೆ. ನಾಯ್ ಸರ್, ಒಂದ್ ಸ್ವಲ್ಪ ಒಳಗತ್ತೆ.
ಸಮಯ ಬಂದಾಗ ನೀವು ಕೇಳಿರ್ತೀರಿ, ಏನು ನಾವ್ಯಾಕೆ ಆಗ್ಬಾರ್ದು ಅನ್ನೋದು ಅಂದಿರ್ತಾರ.
ಹಾಂ ಸರ್.
ಯಾಕೆ ಮನುಷ್ಯರು ಮತ್ತು ರಾಜಕೀಯದಾಗಿದ್ದಾಗ ಶಾಸಕರಾಗ್ಲಿಕ್ಕೆ ನಾವು ಚುನಾವಣೆ ನಿಂತಿರ್ತೀವಿ, ಚುನಾವಣೆ ಗೆದ್ದಾಗ ಮಂತ್ರಿ
ಹಾಂ ಸರ್.
ಮಂತ್ರಿ
ಆಗ್ಬೇಕಂಬದಿರ್ತೀವಿ, ಮಂತ್ರಿ ಆದ್ಮ್ಯಾಗ ಮುಖ್ಯಮಂತ್ರಿ ಆಗ್ಬೇಕಂಬದಿರ್ತೀವಿ. ಯಾಕೆ ಪ್ರಧಾನ ಮಂತ್ರಿ ಆಗಾರಿಲ್ಲ? ಕೇಳ್ರಿ ನೀವು, ಎಸ್ ಮಂದಿ ಕೇಳ್ರಿ, ನೀವು ಆಗ್ತೀರಾ ಇಲ್ಲ ಪ್ರಧಾನ ಮಂತ್ರಿ ಅಂತ ಕೇಳ್ರಿ, ಎಲ್ಲರೂ ಆಗ್ತೀವಿ ಅಂತಾರೆ.
ಅಂದ್ರೆ.
ತಾವು ಸೀನಿಯರ್ ಇದೆ ಸರ್, ತಮಗೇನಾದ್ರು ಆಸೆ ಇದೆ ಅಂತ ಆ ತರದೇನು?
ಕೇಳ್ರಿ, ಮನುಷ್ಯಾಗ ಆಸೆ ಇರ್ಲಾರ್ದ ಮನುಷ್ಯ.